KAS ಮರುಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಬೆಳವಣಿಗೆಗಳಾಯಿತು. ಮರುಪರೀಕ್ಷೆಯಲ್ಲೂ ಕೂಡ ಕನ್ನಡ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಆಯಿತು. ಇದರ ಹಿನ್ನೆಲೆಯಲ್ಲಿ ಫ್ರೀಡಂ ಪಾರ್ಕಲ್ಲಿ ಈ ನಾಡಿನ ವಿದ್ಯಾರ್ಥಿಗಳು ಮತ್ತು ಕರವೇ ಎಲ್ಲರೂ ಸೇರಿಕೊಂಡು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಾಯಿತು. ಇದಾದ ನಂತರ ಮುಖ್ಯಮಂತ್ರಿಗಳು ನಮಗೆ 2 ದಿನ ಸಮಯ ಕೊಡಿ, ಆಮೇಲೆ ನಾವು ನೋಡಿ ಏನಾದರೂ ಒಂದು ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಇವತ್ತು ಸುಮಾರು 10-11 ದಿವಸ ಆಯಿತು, ಇವತ್ತಿನವರೆಗೂ ಏನೂ ಮಾಡಿಲ್ಲ. ಕಣ್ಣು ಮುಂದೆ ಅನ್ಯಾಯ ಕಾಣ್ತಾ ಇದ್ರು ಕೂಡ ಯಾರೊಬ್ಬರು ತುಟಿ ಪಿಟ್ಟಿಕಂತಿಲ್ಲ. KPSC ಆಗಲಿ ಅಥವಾ ಸರ್ಕಾರ ಆಗಲಿ ಅವರಿಂದ ಯಾವುದೇ ಸ್ಟೇಟ್ಮೆಂಟ್ಸ್ ಇಲ್ಲ. ಆಮೇಲೆ ಅವರು ಬಗ್ತಾ ಇಲ್ಲ. ಕಿವಿ ಎಷ್ಟು ಅವ್ರದ್ದು ಮಂದಾಗಿದೆ ಅಂದರೆ, ನೀವು ಏನು ಹೇಳಿದ್ರು ನೀವು ಏನು ಮಾಡಿದ್ರು ನಮ್ಮ ಕಿವಿ ಬೀಳಲ್ಲ ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. 2013, 14, 15ರಲ್ಲಿ ಇದ್ದ ಸಿದ್ದರಾಮಯ್ಯನವರು ಈಗ ಇಲ್ಲ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸಿದ್ದರಾಮಯ್ಯನವರು ಎದಕ್ಕೆ ಫೇಮಸ್, ಯಾವ ವ್ಯಕ್ತಿತ್ವಕ್ಕೆ ಫೇಮಸ್ಸು, ಇವತ್ತು ಅದೇ ಅವ್ರು ಕಳ್ಕೊಂಡಿದ್ದಾರೆ. ಇದು ಸತ್ಯ, 100ಕ್ಕೆ 100 ಸತ್ಯ. ಅದೇ ಥರ ಕ್ಯಾಟಲ್ಲಿ ಕೇಸ್ ನಡೀತಾ ಇತ್ತು. ಕ್ಯಾಟಲ್ಲಿ ಕೇಸ್ ನಡಿಬೇಕಾದ್ರೆ ಸ್ವಲ್ಪ ಮುನ್ನಡೆ ಆಗಿತ್ತು ವಿದ್ಯಾರ್ಥಿಗಳಿಗೆ, ಅಂದರೆ ಮೇನ್ಸ್ ಪ್ರೊಸೆಸನ್ನು ನಿಲ್ಲಿಸಿ ಅಂತ ಹೇಳಿದರು. ಮತ್ತೆ ಮರು ವಿಚಾರಣೆಯಲ್ಲಿ ಏನಾಯಿತು, ಇಲ್ಲ ಅದನ್ನು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು, ಮತ್ತೆ ಹಿನ್ನಡೆ ಆಯಿತು. ಹೀಗಾಗಿ ಸಹಜವಾಗಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಲ್ಲಿ ನಿರಾಶೆ ಮೂಡ್ತಾ ಇದೆ. ಏನಪ್ಪ ಅಂದರೆ, ಈಗ ನ್ಯಾಯಾಂಗದಲ್ಲೂ ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ. ಆಮೇಲೆ ಬೀದಿಗಿಳಿದು ಹೋರಾಟ ಮಾಡಿದ್ರೂ ಕೂಡ ಸರ್ಕಾರ ಸ್ಪಂದಿಸ್ತಾ ಇಲ್ಲ, KPSC ಸ್ಪಂದಿಸ್ತಾ ಇಲ್ಲ. ಏನು ಮಾಡೋದು ನೋಡಿ, ನಾನು ಹೇಳೋದಿಷ್ಟೇ, ನೀವು ಯಾವತ್ತೂ ಹೋಪ್ಸ್ ಕಳ್ಕೊಬಾರ್ದು, ಭರವಸೆ ಇರಬೇಕು. ನಾವೊಂದು ಕೆಲಸ ಹಿಡಿದೀವಿ ಅಂದ್ರೆ ಅದನ್ನು ದಡ ಸೇರಿಸ್ಬೇಕು. KPSC ಅಥವಾ ಸರ್ಕಾರ ಅದೇ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಒಂದು 4 ದಿನ ಮಾಡಲಿ, ಇವ್ರಿಗೆ ಸ್ವಲ್ಪ ಮುಂದಕ್ಕೆ ಕೆಲಸದ್ರಾಯ್ತು, ಮುಂದಕ್ಕೆ ಕೆಲಸದ್ರೆ ತಾವೇ ಸೈಲೆಂಟಾಗಿ ಮನೆಗೆ ಹೋಗ್ತಾರೆ, ಅವ್ರು ಅದೇ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅದು ನಾವು ಮಾಡಬಾರ್ದು. ಕೆಲಸ ಹಿಡಿದಿವಾ 100% ಎಫರ್ಟ್ ಹಾಕಬೇಕು. ಸೊ ಹೀಗಾಗಿ ತಾವು ದಯವಿಟ್ಟು ಯಾರು ನಿರಾಶರಾಗುವ ಅವಶ್ಯಕತೆ ಇಲ್ಲ. ಇದು ಕಂಟಿನ್ಯೂ ಆಗ್ತಾ ಇದೆ. ಯಾಕಂದರೆ ಈಗ ಇವತ್ತೇ ಕರವೇಯಿಂದ ನಾರಾಯಣಗೌಡರು ಅವರು ಈ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡೋದಕ್ಕೆ ಭಾಳ ಫೇಮಸ್ ಅವರು. ಅವರು ಇವತ್ತು ಒಂದು ರಕ್ತದಲ್ಲಿ ಪತ್ರ ಬರೆದು ಮುಖ್ಯಮಂತ್ರಿಗಳಿಗೆ ತಲುಪಿಸೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅಕ್ಷರ ಸಂಘಟನೆ ಕೂಡ ಇದೆ. ಈ ಕಡೆ ಅಕ್ಷರ ಸಂಘಟನೆ ಕೂಡ ಭಾಳಷ್ಟು ಪ್ರಯತ್ನ ಮಾಡ್ತಾ ಇದೆ. ಭಾಳಷ್ಟು ಸಂಘಟನೆಗಳು, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಬಹಳಷ್ಟು ಇದರಲ್ಲಿ ಭಾಗವಹಿಸಿದ್ದಾರೆ. ಹೀಗಾಗಿ ನಿಮ್ಮ ಸಪೋರ್ಟ್ ಇರಬೇಕು ವಿದ್ಯಾರ್ಥಿಗಳು. ಒಟ್ಟ ಋಣಾತ್ಮಕ ಮಾತಾಡಬೇಡಿ, ಇದು ಆಗಲ್ಲ ಬಿಡಿ, ಹಂಗಿರಲ್ಲ. ಕೆಲಸ ಮಾಡಬೇಕು, ಪ್ರಯತ್ನ ಮಾಡ್ತಾನೆ ಇರಬೇಕು. ನಾನು ಈ ವಿಡಿಯೋ ಮಾಡೋ ಉದ್ದೇಶ ಇನ್ನೊಂದು ಏನಪ್ಪ ಅಂದರೆ, ನಾಳೆಯಿಂದ ಬಜೆಟ್ ಅಧಿವೇಶನ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈ ಬಜೆಟ್ ಅಧಿವೇಶನ ನಮಗೊಂದು ಒಳ್ಳೆಯ ಅವಕಾಶ. ಏನಪ್ಪ ಅಂದರೆ, ನಿಮ್ಮ ನಿಮ್ಮ ಒಂದು ಮತಕ್ಷೇತ್ರದ MLAಗಳಿಗೆ, ಮಂತ್ರಿಗಳಿಗೆ ನೀವು ಭೇಟಿ ಆಗಬೇಕು ಅಥವಾ ಫೋನ್ ಕಾಲ್ ಮಾಡಬೇಕು, ಮಾತಾಡಬೇಕು. ಏನಪ್ಪ ಅಂದರೆ, ಎಸ್ಪೆಷಲಿ ವಿರೋಧ ಪಕ್ಷದವರು, ವಿಶೇಷವಾಗಿ ವಿರೋಧ ಪಕ್ಷದ, ಈಗ ವಿರೋಧ ಪಕ್ಷ ಅಂದರೆ ಈಗ JDS ಮತ್ತು BJP. So ಅವ್ರಿಗೆ ಏನು ಮಾಡಬೇಕು, ನೀವು ಅಪ್ರೋಚ್ ಆಗಬೇಕು, ಅವ್ರಿಗೆ ಹೋಗಿ ತಲುಪಿ ಈ ಥರ ಆಗ್ತಾ ಇದೆ ಅಂತ ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಸೊ ಮನವರಿಕೆ ಮಾಡಿಕೊಟ್ಟಾಗ ವಿಧಾನಸೌಧದಲ್ಲಿ ಅದನ್ನು ವಿರೋಧ ಪಕ್ಷದವರ ವಿಷಯ ಎತ್ತಬೇಕು. ಒಂದು ಸರ್ಕಾರದ ಮೇಲೆ ಪದೇ ಪದೇ ನಾವು ಒತ್ತಡ ಹಾಕ್ತಾನೆ ಇರಬೇಕು, ಒತ್ತಡ ಹಾಕ್ತಾನೆ ಇರಬೇಕು. ಸೊ ನಿನ್ನೆ ಚಂದ್ರಶೇಖರ್ ಕಂಬಾರ್ ಅವರು, ಭಾಳಷ್ಟು ಸಾಹಿತಿಗಳು ಮತ್ತು ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡಿದ್ದಾರೆ ಈ ವಿಷಯದ ಕುರಿತು. ನಮ್ಮ ರಾಜ್ಯದಲ್ಲಿ ಸಂಘಟನೆಗಳು, ವಿದ್ಯಾರ್ಥಿಗಳು ಬಿಡ್ತಾನೆ ಇಲ್ಲ, ಇದನ್ನು ಪ್ರಯತ್ನ ಮಾಡ್ತಾನೆ ಇದೀವಿ, ಅದು ಮಾಡಲೇಬೇಕು ಕೂಡ. ಯಾಕೆ ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ, ನಿಮ್ಮ ಕಣ್ಣು ಮುಂದಿದೆ. ಅನ್ಯಾಯ ಆದಮೇಲೆ ಸರಿಪಡಿಸೋದು ನಿಮ್ಮ ಧರ್ಮ ತಾನೆ. ಸರಿಪಡಿಸೋವರೆಗೂ ಇದು ನಡೀತಾನೆ ಇರ್ತೈತೆ.
ಈಗ ಹೆಂಗಾಗಿದೆ ಗೊತ್ತಾ KPSC mindset? S, ಅನ್ಯಾಯ ಆಗಿದೆ, ಆದರೆ ನಾವು ಈಗ ಯಾವುದೇ ಕಾರಣಕ್ಕೂ ಪ್ರೊಸೆಸ್ ನಿಲ್ಲಿಸಲ್ಲ, ನಾವು ಮುಗಿಸ್ಬೇಕಂತ ಕುಂತ್ಬಿಟ್ಟಾರೆ. ಯಾವ ಹುನ್ನಾರ ಇದೆ ನಾನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ ನಿಮಗೆ. ಅದರಿಂದ ಏನು ಹುನ್ನಾರ ಇದೆ ಅವ್ರಿಗೆ ಗೊತ್ತಿದೆ, ಸ್ಪಷ್ಟವಾಗಿ ಅವ್ರಿಗೆ ಗೊತ್ತಿದೆ ನಾವು ತಪ್ಪು ಮಾಡಿದೀವಿ ಅಂತ ಅವ್ರಿಗೆ ಗೊತ್ತೇ ಇದೆ. ಯಾಕಂದ್ರೆ ಅವ್ರ ಕಡೆಯಿಂದ ಒಂದೇ ಒಂದು ಸ್ಟೇಟ್ಮೆಂಟ್ಸ್ ಬಂದಿಲ್ಲ ಇಲ್ಲಿವರೆಗೂ. ಅವ್ರ ಕಡೆಯಿಂದ ತಪ್ಪಾಗಿದೆ, ಆದರೂ ನಾವು ಇದನ್ನು ನಡೆಸ್ತೀವಿ ಅಂದರೆ ಇಂಥ ಒಂದು ಬಂಡತನ ಅವರಲ್ಲಿ ಬಂದುಬಿಟ್ಟಿದೆ. ಯಾಕೆ ಏನು ಅಂತ ನಾನು ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ, ತಮಗೆ ಗೊತ್ತಾಗುತ್ತೆ ಇದರ ಹಿನ್ನೆಲೆ ಏನು ಅಂತ. ಇದು ನಡೆಯಲ್ಲ. ಪ್ರಾಮಾಣಿಕತೆ, ಆಮೇಲೆ ಬಡ ವಿದ್ಯಾರ್ಥಿಗಳಿಗೆ ಯಾರಿಗೆ ಯೋಗ್ಯತೆ ಇದೆ ಅವ್ರಿಗೆ ಸಿಗಬೇಕು. ಕನ್ನಡಕ್ಕೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು. ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೂ ಕೂಡ ನ್ಯಾಯ ಸಿಗಲೇಬೇಕು ಬೇಕಾದಾಗ. ಸೊ ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, ತಾವು ದಯವಿಟ್ಟು ಬಜೆಟ್ ಅಧಿವೇಶನ ಸ್ಟಾರ್ಟ್ ಆಗ್ತಾ ಇದೆ, ಅಲ್ಲಿ ನಿಮ್ಮ ವಿಶೇಷವಾಗಿ ಈ ವಿರೋಧ ಪಕ್ಷದ ನಾಯಕರಿಗೆ ತಾವು ದಯವಿಟ್ಟು ಭೇಟಿಯಾಗಿ. ನಿಮಗೆ ಫೋನ್ ನಂಬರ್ ಎಲ್ಲ ಸಿಗುತ್ತೆ, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಸಿಗುತ್ತೆ ಅನ್ಕೋತೀನಿ. ಇಲ್ಲಾಂದರೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಅಥವಾ ನಾನು ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಾದರೂ ಆ ನಂಬರ್ಗಳು ಕೊಡೋಕ್ಕೆ ಟ್ರೈ ಮಾಡ್ತೀನಿ ಅವ್ರದ್ದು MLAಗಳದ್ದು. ಸೊ ನೀವು ಅವರಿಗೆ ಜೊತೆಗೆ ಮಾತನಾಡಿ, ಸಾಧ್ಯ ಆದರೆ ಭೇಟಿಯಾಗಿ ಅವರಿಗೆ ಹೇಳಿ, ತಿಳುವಳಿಕೆಯಿಂದ ತಿಳಿಸಿ ಅವರಿಗೆ ಈ ಥರ ಅನ್ಯಾಯ ಆಗಿದೆ ನಮಗೆ, ಇದನ್ನು ಎತ್ತಿ ವಿಧಾನಸೌಧದಲ್ಲಿ ಇದನ್ನು ಮಾತಾಡಿ, ಈ ವಿಷಯದ ಬಗ್ಗೆ ಚರ್ಚೆ ಮಾಡಿ, ಸರ್ಕಾರದ ಮೇಲೆ ಏನೇನು ಸಾಧ್ಯ ಆಗುತ್ತೋ ಎಲ್ಲ ಥರನಾಗಿ ನಾವು ಒತ್ತಡ ಹಾಕಲೇಬೇಕು. ಇದು ನಮ್ಮ ಕರ್ತವ್ಯ ಕೂಡ. ಇದೇನು ಯಾವ ಉಪಕಾರ ಅಲ್ಲ. ಕನ್ನಡ ಉಳಿಸಿಕೊಳ್ಳುವ, ಕನ್ನಡ ಮಾಧ್ಯಮದ ಭವಿಷ್ಯಕ್ಕೋಸ್ಕರ, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳ ಒಂದು ಅವರ ಒಂದು ಜೀವನದ ಒಂದು ಏನಂತಾರ ನಾವು ಒಂದು ಅನ್ನ ಇದು. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಒಂದು ನೌಕರಿ ಸಿಕ್ಕರೆ ಅದು ಅವರಿಗೆ ಜೀವನೋಪಾಯ. ಸೊ ಜೀವನೋಪಾಯಕ್ಕೋಸ್ಕರ ಇದನ್ನು ಹೋರಾಟ ಮಾಡಲೇಬೇಕಾಗಿದೆ. ಇದರಲ್ಲಿ ನಮ್ಮದು ಯಾವುದೇ ಅಡ್ಡದಾರಿ ಇಲ್ಲ, ನಮ್ಮದು ಬೇರೆ ಯಾವ ಉದ್ದೇಶನಿಲ್ಲ. KPSC ಅನ್ನು ಬಗ್ಗಿಸಬೇಕು ಅಥವಾ ಸರ್ಕಾರವನ್ನು ನಾವು ಕುಗ್ಗಿಸ್ಬೇಕು, ಇದು ಯಾವ ಉದ್ದೇಶನಿಲ್ಲ. ನಮಗೆ ನ್ಯಾಯ ಬೇಕಷ್ಟೇ. ಆ ನ್ಯಾಯ ಸಿಗೋವರೆಗೂ ನಾವು ಈ ಒಂದು ಪ್ರಯತ್ನಗಳು, ಹೋರಾಟಗಳು ಇರಬೇಕು. ಯಾವಾಗಲೂ ಪಾಸಿಟಿವಿಟಿ ಇರಬೇಕು, ಒಂದು ಧನಾತ್ಮಕ ಚಿಂತನೆ ಇರಬೇಕು. ಹಿಡಿದ ಕೆಲಸ ಸಂಪೂರ್ಣ ಮಾಡೋದಕ್ಕೆ ಸತತ 100ಕ್ಕೆ 100% ನಾವು ಎಫರ್ಟ್ ಹಾಕಬೇಕಾಗುತ್ತೆ. ಹೀಗಾಗಿ ದಯವಿಟ್ಟು ಇದನ್ನು ತಾವು ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.